ನೀವು ಇನ್ನೇನು ಬೇರೆದ್ರಲ್ಲಿ ಬರ್ಕೊಟ್ಟಿದ್ರ?
ಸುಮ್ಮನೆ ಓದ್ಬಿಡ್ತಾರ?
ನೀವು ಅದೇ ಪೆನ್ನಲ್ಲಿ ಬರ್ಕೊಟ್ಟದ್ದು, ಸುಮ್ಮನೆ
ನೀವು ಯಾರು ಬರ್ಕೊಟ್ಟಿದ್ದವ್ರು ಯಾರು ರಾಜ್ಯಪಾಲರಿಗೆ?
ಬರ್ಕೊಟ್ಟಿದ್ರು.
ಅಧ್ಯಕ್ಷರು ವರ್ಷ ಚೇಂಜ್ ಆಗ್ಬಿಟ್ಟಿದೆ.
ವಿರೋಧ ಪಕ್ಷ ಕೂತ್ಕೊಂಡ ತಕ್ಷಣ ನಿಮ್ಮ ವರ್ಷನ್ ಚೇಂಜ್ ಆಗ್ಬಿಡ್ತದ? That is constitution. ಅದನ್ನೇ ಹೇಳೋದು. ನೀವು ಇದ್ದಾಗ, ಅಧಿಕಾರದಲ್ಲಿ ಇದ್ದಾಗಲೇ ನೀವೇ ಬರ್ಕೊಟ್ಟಿದ್ದದು, ನಾವು ಅಧಿಕಾರದಲ್ಲಿದ್ದಾಗ ನಾವೇ ಬರ್ಕೊಡೋದು. ಆದರೆ ರಾಜ್ಯಪಾಲರ ವಿವೇಚನೆ ಇರ್ತದೆ. ಅವ್ರು ಸುಮ್ಮನೆ ಓದೋದಿಲ್ಲ, ನಾವು ಬರ್ಕೊಟ್ಟದನ್ನೆಲ್ಲ ಓದೋದಿಲ್ಲ, ಓದ್ಬೇಕಂತಲೂ ಇಲ್ಲ.
ಕಳೆದ ಸರ್ಕಾರಕ್ಕಿಂತ ಹೆಚ್ಚು ಕಮಿಷನ್ ತಗೊಂಡಿದೀವಿ ಅನ್ನೋದನ್ನು ಹೇಳಿದ್ದಾರೆ, ಅದನ್ನು ಹೇಳಿ.
ಯಾವುದು ಹೇಳಿ ಕೂತ್ಕೊಳ್ಳಿ.
ಹೌದು, ಕಾಂಟ್ರಾಕ್ಟ್ ಸಂಘದವರು ಒಂದು ಪತ್ರ ಬರೆದಿದ್ದಾರೆ ನಿಮಗೆ, ಅದ್ರಲ್ಲಿ ಅವರು ಹೇಳ್ತಾರೆ ಕಳೆದ ಸರ್ಕಾರಕ್ಕಿಂತ ಹೆಚ್ಚು ಕಮಿಷನ್ ಅನ್ನು ನಿಮ್ಮ ಇಲಾಖೆ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ ಅಂತ.
ಏ ಕೂತ್ಕೊಳ್ಳಿ. ನಾನು
ಅದು ಹೋಲಿಕೆ ಮಾಡಿ,
ಅದ್ ಹೇಳ್ರಿ,
ಅದು
ಬರೀ ಇದನ್ನ ಯಾಕೆ ಮಾತ್ರ ಹೋಲಿಕೆ ಮಾಡ್ತೀರಿ?
ಅದಲ್ಲ ಅದೇ.
ಇದನ್ನ ಹೇಳಿದ್ರೆ ನಿಮಗೆ ತಡ್ಕೊಳಕ್ಕಾಗಲ್ಲ, ಏನ್ ಮಾಡೋದು?
ಅಲ್ಲ ಸರ್, ಸರ್ ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಸೂಟ್ ಅಲ್ಲ ಸರ್.
ಸತ್ಯ ಹೇಳಿದ್ರೆ ತಡ್ಕೊಳಕ್ಕಾಗಲ್ಲ.
ಇದನ್ನ ಹಿಂಗೆ ಹಿಂಗೆ ಹೋಲಿಕೆ ಮಾಡಬಾರ್ದು ಸರ್. ಇದನ್ನ ಹಿಂಗೆ ಇದಕ್ಕೆ ಹೋಲಿಕೆ ಮಾಡಬಾರ್ದು ಸರ್.
ಇದಕ್ಕೆ ಇನ್ಯಾವ್ದು ಹೋಲಿಕೆ ಮಾಡ್ತೀರಿ?
ಹೆಂಗ್ ಸರ್ ಇದು ಅಪರಾಧಗಳನ್ನು ಹೋಲಿಕೆ ಒಂದ್ ಸರ್ಕಾರ ಒಂದ್ ಸರ್ಕಾರ ಮಾಡಿದೆ, ಇದು ನಿಮ್ಮ ಘನತೆಗೆ ತಕ್ಕದಲ್ಲ ಸರ್.
ಇಲ್ಲಿ ರೀ ನಾವೇ ಸದನದಲ್ಲಿ ನೋಡ್ತೀವಿ, ನಿಮ್ಮ ಮಂಗಳೂರಿನವ್ರದೇ ಜಾಸ್ತಿ ಕರ್ರಿ.
ಓ, ನಿನಗೆ ನಿನ್ ಜನತೆಗೆ ತಕ್ಕ.
ಎದ್ದು ಬಿಡ್ತೀರಾ, ಎದ್ದು ಬಿಡ್ತೀರಾ, ಏನು ಇದೇ ಇಲ್ದಂಗೆ ಎದ್ದು ಬಿಡ್ತೀರಾ ಸುಮ್ಮನೆ. ಹಾಂ, ಓ ಎಲ್ಲ ಹರಿಶ್ಚಂದ್ರ ಮೊಮ್ಮಕ್ಕಳೇ, ಏನು ಮಾಡೋಕ್ಕಾಗತ್ತೆ? ಹಾಂ, ಈಗ ಅಧ್ಯಕ್ಷ ಅಲ್ಲ, ಅಧ್ಯಕ್ಷರು ಎಲ್ಲಿದ್ದಾರೆ? ನೀವು ಅಲ್ಲಿ ಕೂತಿದ್ದೀರಲ್ಲ, ಏನ್ ಮಾಡ್ತೀರಿ? ನಮ್ಮ ಪುಣ್ಯಕ್ಕೆಲ್ಲ ನೀವು ಅಲ್ಲೇ ಗೆದ್ದು ಬಂದಿದ್ದೀರಾ BJPಲೇ. ಹಾಂ,
ಅದರಿಂದ ಮಾನ್ಯ ಅಧ್ಯಕ್ಷರೇ, ಕಾನೂನು
ಆ ಪೀಠದಲ್ಲಿ ಮಾತಾಡಬಾರ್ದು ಹಾಗೆ.
ಸರ್ ಅಧ್ಯಕ್ಷ, ಮಂಗಳೂರಿನ ಬಗ್ಗೆ ಹೀಗೆ ಮಾತಾಡಬಾರ್ದು ನೀವು.
ಸುವ್ಯವಸ್ಥೆ ನಮ್ಮ ಕಾಲದಲ್ಲಿ.
ಮಂಗಳೂರು ಬಗ್ಗೆ ಹೀಗೆ ಮಾತಾಡಬಾರ್ದು.
ಮಂಗಳೂರಿನವ್ರ ಪ್ರೀತಿ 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 ಮಂಗಳೂರಿನವ್ರ ಕಂಡ್ರೆ
ಮಂಗಳೂರಿನವರೆಲ್ಲರೂ ಸತ್ಯ ಹರಿಶ್ಚಂದ್ರ ಅಂತ ಆ ರೀತಿ ಮಾತಾಡಬಾರ್ದು, ತಪ್ಪಾಗತ್ತೆ ಅಧ್ಯಕ್ಷರೇ, ಅದು ಸರಿಯಲ್ಲ.
ಅಲ್ಲ, ಹರಿಶ್ಚಂದ್ರ ಅಂತ ರೈ ಅಧ್ಯಕ್ಷರೆಲ್ಲ ಹೇಳಿದ್ದು, ಮಂಗಳೂರಿನವರು ಹಂಗೆ ಮಾತಾಡ್ತೀರಿ ಅಂತ ನೀವು ಕೂಗಿ.